ಅಂತಾರೆ. ಮೋಹನ್ ಕೃಷ್ಣ ಹಿಂಗೆ ಹಾಕಿ ಹಿಂಗೆ ತಗೊಂಡು ಜೋಬಲ್ಲಿ ಇಟ್ಕೊಂಡು ಕ್ಯಾನ್ವಾಸ್ ಮಾಡಿಲ್ವಲ್ಲ, ಯಾಕೆ ಕರೀತಾರೆ? ಪಾಪ ಅವ್ರಿಗೂ ಏನೋ ಮನ್ಸಲ್ಲಿ ಬೇಜಾರು. ಮೋಹನ್ ಕೃಷ್ಣ ತಾವು ఎవరు ఉండరు లేరా, దుడ్లు పారేస్తే అంతా వచ్చేస్తారు. ಅಣ್ಣ ಮಲ್ಲೇಶಣ್ಣ, ನಿನ್ನ ಬಗ್ಗೆ ಅಪಾರವಾದ ಗೌರವ ಐತೆ. ಅಣ್ಣ ಮಲ್ಲೇಶಣ್ಣ, ನೀನು 2 ಚುನಾವಣೆಯಲ್ಲಿ ಸೋತಿದ್ದೀರಾ. ಅಣ್ಣ ಮಲ್ಲೇಶಣ್ಣ, ನೀವು ಸೋತಿದ್ದು ಕೂಡ ಬೇರೆ ಬೇರೆ ಅರ್ಥಗಳಿಂದ ಸೋತಿದ್ದೀರಾ. ನನ್ನಲ್ಲಿರುವಂಥ ಶಕ್ತಿ, ನನ್ನಲ್ಲಿರುವಂತಹ ಖಜಾನ, ನನ್ನಲ್ಲಿರುವಂಥ ಉತ್ಸಾಹ, ತಾವಿಲ್ಲಿಗೆ ಬಂದಿದ್ರೆ ಇವತ್ತು ನೀವೆಲ್ಲ ನೋಡಿದರೆ ಅವ್ರಿಗೆ ನನ್ನ ಶಕ್ತಿ ಏನು ಅಂತ ಗೊತ್ತಾಗ್ತದೆ. ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲೆಲ್ಲ ಒಂದು ಮನವಿ ಮಾಡ್ತಾ ಇದ್ದೀನಿ. ನಾವೆಲ್ಲ ಅವತ್ತಿಂದ ಇವತ್ತವರೆಗೂ ಬಿಜೆಪಿಯ ತತ್ವ ಸಿದ್ಧಾಂತಗಳನ್ನು ನಂಬಿ ಕೆಲಸ ಮಾಡಿದಂಥವ್ರು. ಇವತ್ತಿಗೂ ನಾಳೆಗೂ ಬಿಜೆಪಿ ಅಂತಲೇ ಬೇಕು ಅಂತ ನಾವಿರೋದು. ಹಾಗಂತ ಹೇಳಿ ಮೊನ್ನೆ ಚುನಾವಣೆಯಲ್ಲಿ ನನಗೆ ಬಿ ಫಾರ್ಮ್ ತಪ್ಪಿದಾಗ ಬೇರೆ ಪಕ್ಷಗಳಿಂದ ಆಹ್ವಾನ ಬಂದರೂ ಪಕ್ಷಕ್ಕೆ ಬೆಲೆ ಕೊಟ್ಟು ಪಕ್ಷಕ್ಕೆ ತತ್ವ ಸಿದ್ಧಾಂತಗಳನ್ನು ನಂಬಿ ಅವ್ರಿಗೆ ಇಲ್ಲ ನಾನು ಬರಲ್ಲ, ನಾನು ಬಿಜೆಪಿಯವನೇ ಅಂತ ನಾನು ಪ್ರೂವ್ ಮಾಡಿ ತೋರಿಸಿದ್ದೀನಿ. ಬೇರೆಯವ್ರ ಥರ ಗೋವಾಗೆ ಹಾರೋಗಿಲ್ಲ, ಕಾಸು ಬರುತ್ತೆ ಅಂತ. ಆದ್ದರಿಂದ ನೀವು ನಾವಿಲ್ಲೆಲ್ಲ ಸೇರಿರೋರೆಲ್ಲ ಇವತ್ತು ಸೇರಿರೋದು ಬಂದ್ಬಿಟ್ಟು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾರ ಪರ ಕೆಲಸ ಮಾಡಬೇಕು ಅಂತ ನಾವು ಆಲೋಚನೆ ಮಾಡೋದಕ್ಕೆ ಇಲ್ಲಿ ಸೇರಿದ್ದೀವಿ. ದಯಮಾಡಿ ಇಲ್ಲಿ ಮಲ್ಲೇಶ್ ಬಾಬು ಅವ್ರ ಕಡೆಯಿಂದ ಸುಮಾರು ಜನ ಬಂದಿದ್ದಾರೆ ಇಲ್ಲಿ. ನಾನು ಅವ್ರಿಗೂ ನಿಮ್ಮ ಪರ ಮನವಿ ಮಾಡ್ತಾ ಇದ್ದೀನಿ. ಮೋಹನ್ ಕೃಷ್ಣನ್ ಜೊತೆ ಮುಖಂಡರುಗಳು, ಮೋಹನ್ ಕೃಷ್ಣನ್ ಜೊತೆ ಮುಖಂಡರ ಬೆಲೆ ಯಾರ ಕಡೆಯಿಂದನೂ ಕಟ್ಲಿಕ್ಕೆ ಆಗಲ್ಲ. ಇದು ತಾವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ನಮ್ಮ ಮಲ್ಲೇಶ್ ಬಾಬಣ್ಣ ಕಡೆಯಿಂದ ಯಾರು ಬಂದಿದ್ದೀರೋ ಗೊತ್ತಿಲ್ಲ, ನೀವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಮೋಹನ್ ಕೃಷ್ಣ ಮುಖಂಡರ ಬೆಲೆ ಏನಾದರೂ ಆಯ್ತು ಅಂತಂದ್ರೆ ಅದು ಸ್ವಾಭಿಮಾನದ ಸಂಕೇತ ಮಾತ್ರ ಅಂತ ಹೇಳ್ತೀನಿ. ಮತ್ತೊಬ್ಬರು ನನ್ನ ಆತ್ಮೀಯರಾದಂಥ ಊಡಿ ವಿಜಯವರು ನಮ್ಗೆ ಸಂಪರ್ಕದಲ್ಲಿದ್ದಾರೆ. ಇವತ್ತು ಅವ್ರು ಬರಬೇಕಾಗಿತ್ತು, ಬರ್ಲಿಕ್ಕಾಗಿಲ್ಲ. ಕಾರಣ ಇಷ್ಟೇ, ಮಾಣಿಕ್ಯಗಳನ್ನ ಆಚೆ ತಂದ್ರೆ ಎಲ್ಲಿ ಆ ಮಾಣಿಕ್ಯ ಎಲ್ಲರ ಕಣ್ಣಿಗೂ ಬಿದ್ದು ಈ ಬೇರೆ ಬೇರೆವೆಲ್ಲ ಓಡೋಗ್ತಾವ ಅಂತೇಳಿ ಪಾಪ ಓಡಿ ವಿಜಯಣ್ಣನ ಒಂದು ರೀತಿ ನೋಡಿ ನನ್ನ ಒಂದು ಇದನ್ನು ನೋಡಿದ್ರೆ ಇಬ್ಬರನ್ನು ಒಂದೇ ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೀ ಸ್ವಾಮಿ, ನನ್ನ ಮುಖಂಡರ ಶಕ್ತಿ ಮಾಡಿದ್ರೆ ನಾಳೆ ಮುಂದಿನ ದಿನಗಳಲ್ಲೂ ನಾನು ಪಕ್ಷೇತರವಾಗಿ ಬರ್ತೀನಿ, ಪಕ್ಷೇತರವಾಗಿ ನಿಂತ್ಕೊಳ್ತೀನಿ, ಪಕ್ಷೇತರವಾಗಿ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಇಲ್ವಾ? ಮಾಡ್ತೀರಾ ಇಲ್ವಾ? ಇದು ನನ್ನ, ನಾವೇನು ಬಿಜೆಪಿ ತತ್ವ ಸಿದ್ಧಾಂತಗಳು ಬಿಟ್ಟವರಲ್ಲ, ನಾವೆಲ್ಲ ಎಂತ ನಾಯಕರು ಕೂತಿರೋದಂದ್ರೆ ಬಿಜೆಪಿ ತತ್ವ ಸಿದ್ಧಾಂತಗಳನ್ನ ಮೀರಿ ನಾನು ಅನ್ನೋನಿಗೆ ಪಾಠ ಕಲಿಸ್ಲಿಕ್ಕೆ ಕೂತಿರೋಂಥ ನಾಯಕರು ಇಲ್ಲಿರೋಂಥವ್ರು. ಕರೆಕ್ಟಾ? ನಾವು ಪಕ್ಷ ಸಿದ್ಧಾಂತನೇ. ಬಿಜೆಪಿ ಪಕ್ಷ ಯಾರ ಅಪ್ಪಂದು ಅಲ್ಲ, ಯಾರ ತಾತನ ಜಹಾಂಗೀರಿನೂ ಅಲ್ಲ, ಅದು ಬಿಜೆಪಿ ಪಕ್ಷ ಇಲ್ಲಿ ಕೂತಿರೋಂಥ ಕಾರ್ಯಕರ್ತರದು ಅಂತ ನಾನು ಅವ್ರಿಗೆಲ್ಲ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇನ್ನೊಂದು ಘಟನೆ ನಡೆದೈತೆ. ಪಾಪ ಆತನಿಗೆ ಯಾರು ಹೇಳ್ಕೊಡ್ತಿದಾರೋ ಏನೋ ಗೊತ್ತಿಲ್ಲ. ಮೋಹನ್ ಕೃಷ್ಣನ ಸಭೆಗೆ ಹೋಗ್ಬಾರ್ದು, ಮೋಹನ್ ಕೃಷ್ಣ ಸೇರಿರೋ ಹತ್ರ ಯಾರು ಹೋಗ್ಬಾರ್ದು ಅಂತ ಪಂಚಾಯಿತಿ ಮಟ್ಟದಲ್ಲಿ ಡಿಸ್ಕಷನ್ ಮಾಡ್ತಾರೆ. ಇಲ್ಲಿರೋಂಥ ಮುಖಂಡರು ಬಂದು ಹೇಳಿದ್ರು. ನಾನು ಹೇಳ್ದೆ, ಅಣ್ಣ
ఈడ జాగా లేదంట.
ಒಂದು ವರ್ಷ ಆಯ್ತು ಮೋಹನ್ ಕೃಷ್ಣ, ನಾನು ರಾಜಕೀಯ ಮಾತಾಡಲ್ಲ ಅಂತ ಪ್ರಮಾಣ ಮಾಡಿದ್ದೆ, ಬಟ್ ಇವತ್ತು ಮಾತಾಡೋಕ್ಕಾಗಲ್ಲ, ನನ್ನ ಬಗ್ಗೆ ನಾನು ಮಾತಾಡ್ತೀನಿ. ಕೆಲವರೆಲ್ಲ ಎಲೆಕ್ಷನ್ ಟೈಮ್ ಬಂದಾಗ ಮಾತ್ರ ನೋಡಿ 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 ಮನೇಲಿ ಮಲ್ಕೊಂಡ್ಬಿಟ್ರು. ನೀವು ಭಯ ಪಡಬೇಡಿ ಅಣ್ಣ, ನನ್ನ ಮೇಲೆ, ಈ ಮನೆ ಮಗನ ಮೇಲೆ, ಈ ಮಣ್ಣಿನ ಮಗನ ಮೇಲೆ ಆಶೀರ್ವಾದ ಮಾಡಬೇಕು, ಅವನಿಗೆ ಬಲ ಕೊಡಿಸ್ಬೇಕು, ಅವನ ಶಕ್ತಿ ತುಂಬಿಸ್ಬೇಕಂದ್ರೆ ಖಂಡಿತವಾಗ್ಲೂ ನಮ್ಮ ಮುಖಂಡರುಗಳು ಬರ್ತಾರೆ, ನೀವು ಭಯ ಪಡಬೇಡಿ.